ಹಲೋ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೂರ್ಯ ಮತ್ತು ಮೀನಾ ಆ್ಯನಿವರ್ಸರಿಗೆ ದೊಡ್ಡದಾಗಿ ಪಾರ್ಟಿ ಅರೇಂಜ್ ಮಾಡಿರ್ತಾರೆ. ಅಲ್ಲಿಗೆ ರವಿ ಶ್ರುತಿ ಆ್ಯನಿವರ್ಸರಿಗೆ ದೊಡ್ಡದಾಗಿ ಕೇಕ್ ತರ್ತಾರೆ. ಅದನ್ನು ಮನೋಜ್ ನೋಡಿ, ಲೋ ರವಿ, ಏನೋ ಇಷ್ಟು ದೊಡ್ಡದಾಗಿ ಕೇಕ್ ತಂದಿದೀಯಾ, ಐಸ್ ಕೇಕ್ ಏನ್ರೋ, ಕಟ್ ಮಾಡ್ರೋ ಬೇಗ ತಿಂದ್ಬಿಡೋಣ, ಇಷ್ಟು ದೊಡ್ಡ ಕೇಕ್ನ ಫ್ರಿಜ್ಜಲ್ಲೂ ಇಡೋಕ್ಕಾಗಲ್ಲ ಅಂತ ಹೇಳ್ತಾನೆ ಮನೋಜ್. ಆಗ ಅಲ್ಲಿಗೆ ಶ್ರುತಿಯವರ ಅಮ್ಮ ಶೀಲಾ ಬರ್ತಾಳೆ. ಬಿಗ್ರೆ ಇವಾಗ ಬಂದ್ರಾ, ಬನ್ನಿ ಬನ್ನಿ, ನಿಮ್ಮಂಥವ್ರು ನಮ್ಮ ಮನೆಗೆ ಬರ್ತಾನೇ ಇರಬೇಕು. ಆದರೆ ಕೆಲವರು ಜನ ಇದ್ದಾರೆ, ಬಿಟ್ಟು ಸಿಕ್ಕರೆ ಸಾಕು ಎಲ್ಲರೂ ಬಂದು ಮನೆ ಮಂದಿ ಎಲ್ಲ ಬಂದು ಕೂರ್ತಾರೆ ಅಂತ ರೇಗಿಸ್ತಾಳೆ. ಆಗ ಶ್ರುತಿಯವರಮ್ಮ, ಮೀನಾ ತುಂಬ ಖುಷಿ ಆಯ್ತಮ್ಮ, ಒಂದು ವರ್ಷ ಆ್ಯನಿವರ್ಸರಿ, ಮದುವೆ ಆಗಿ ಒಂದು ವರ್ಷ ಆಯಿತು ಅಂತ ಗೊತ್ತೇ ಆಗಲಿಲ್ಲ. ಬೀಗ್ರೆ ನೀವು ಬರ್ತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ, ನೀವು ಬಂದಿದ್ದು ತುಂಬಾ ಖುಷಿ ಆಯಿತು. ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀವು ಮಾತ್ರ ನಮ್ಮ ಮನೆಗೆ ಬರ್ತಾನೇ ಇರಬೇಕು ಅಂತ ಶಾಂತಿ ಹೇಳ್ತಾಳೆ. ಆವಾಗ ಸೂರ್ಯ, ಅಯ್ಯೋ ಇವ್ರು ಬೇರೆ ಬಂದಿದ್ದೀರಾ, ಇವರಿಂದ ಸ್ವಲ್ಪ ಎಲ್ಲರೂ ದೂರನೇ ಇರಿ, ಇಲ್ಲ ಅಂದರೆ ಆಮೇಲೆ ಚೈನು ಉಂಗುರ ಕಳೆದೋಯ್ತು ಅಂತ ನಮ್ಮ ಮೇಲೆ ಆರೋಪ ಮಾಡಿದ್ರು ಮಾಡಿಬಿಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಲೋ ಸೂರ್ಯ ಮತ್ತೆ ಯಾಕೆ ಅದೇ ಅದೇ ಕೆದಕ್ತೀಯಾ, ಹೋದ ಫಂಕ್ಷನ್ ಆಗಿರೋ ಅನಾಹುತ ಈ ಫಂಕ್ಷನಲ್ಲಿ ಸರಿ ಹೋಗಲಿ ಅಂತಲೇ ಶ್ರುತಿಗೆ ಹೇಳಿದ್ದೆ ಅವ್ರ ಅಮ್ಮನ ಕರಿಯಮ್ಮ ಅಂತ, ಅದಕ್ಕೆ ಬಂದಿದ್ದಾರೆ ಅಂತ ರಂಗನಾಥ್ ಹೇಳ್ತಾನೆ. ಪರವಾಗಿಲ್ಲ ಬೀಗ್ರೆ, ನಮ್ಮ ಕಡೆಯಿಂದನೂ ತಪ್ಪಾಗಿದೆ, ಏನು ಮಾಡೋದು ಅಂತ ಶ್ರುತಿಯವರಮ್ಮ ಹೇಳಿದಾಗ, ಏನಮ್ಮ ನಿಮ್ಮ ಮನೆಯವ್ರು ಬರಲಿಲ್ವಾ ಅಂತ ರಂಗನಾಥ್ ಕೇಳ್ತಾನೆ. ಇಲ್ಲ ಅವರು ಬರಲಿಲ್ಲ, ಏನೋ ಕೆಲಸ ಇದೆ ಅಂತ ಬೇರೆ ಊರಿಗೆ ಹೋಗಿದ್ದಾರೆ ಅಂತ ಶ್ರುತಿಯವರಮ್ಮ ಹೇಳ್ತಾಳೆ. ಆಗ ಶೀಲಾ ಮೀನನ ಹತ್ರ ಹೋಗಿ, ಹೋದ ಸಲ ಫಂಕ್ಷನಲ್ಲಿ ಆಗಿರೋ ಅನಾಹುತನ ಮರ್ತ್ಬಿಡಮ್ಮ, ಏನೋ ಕೆಟ್ಟಗಳಿಗೆ ಹಾಗೆಲ್ಲ ಆಗೋಯ್ತು, ಎಷ್ಟೇ ಇದ್ದರೂ ನಾವೆಲ್ಲ ಒಂದೇ ಕುಟುಂಬ ಅಲ್ವಾ, ನೀನು ನನ್ನ ಮಗಳು ಥರ ಅಂತ, ನಿನಗೋಸ್ಕರ ನಾನೊಂದು ಗಿಫ್ಟ್ ತೊಗೊಂಬಂದಿದ್ದೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಏನು ಗಿಫ್ಟ್ ಬೀಗ್ರೆ ಅಂತ ಕೇಳ್ತಾಳೆ. ಮೀನಾಗೋಸ್ಕರ ಚಿನ್ನದ ಬಳೆ ತೊಗೊಂಬಂದಿದ್ದೀನಿ, ಮೀನಾನು ನನ್ನ ಮಗಳು ಥರ ಅಲ್ವಾ ಅದಕ್ಕೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಕಂಡೋರ್ ಮಕ್ಕಳಿಗೆ ಚಿನ್ನ ತಂದು ಕೊಡೋ ಒಳ್ಳೆ ಗುಣ ನಿಮ್ಮದು, ಬೇರೆಯವರು ಇದ್ದಾರೆ ತನ್ನ ಮಕ್ಕಳಿಗೆ ಚಿನ್ನ ಹಾಕೋ ಯೋಗ್ಯತೆ ಇಲ್ಲ ಅಂತ ಅಣಗಿಸ್ತಾಳೆ. ಆಗ ಕುಸುಮ ಬೇಜಾರು ಮಾಡ್ಕೊತಾಳೆ. ಈ ಕಡೆ ಶೀಲಾ ಚಿನ್ನದ ಬಳೆನ ಮೀನಾಗೆ ಕೊಡೋಕೆ ಹೋದಾಗ, ಅಯ್ಯೋ ಆಂಟಿ ಇದೆಲ್ಲ ನನಗೆ ಯಾಕೆ, ಇದೆಲ್ಲ ಬೇಡ ನನಗೆ ಅಂತ ಮೀನಾ ಹೇಳ್ತಾಳೆ. ಆ್ಯನಿವರ್ಸರಿಗೆ ಗಿಫ್ಟ್ ಅಂತ ಕೊಡ್ತಾ ಇರೋದು ಬೇಡ ಅಂತ ಹೇಳ್ಬಾರ್ದು, ನೀನು ನನ್ನ ಮಗಳು ಇದ್ದಾಗೆ ಅಂತ ಹೇಳ್ತಾಳೆ. ತುಂಬ ಚೆನ್ನಾಗಿದೆ ಬಳೆ ಅಂತ ಹೇಳಿ ಶ್ರುತಿ ಹತ್ರ ಹೋಗಿ ಶ್ರುತಿಗೆ ಬಳೆ ಹಾಕೋಕ್ಕೆ ಅಂತ ಹೋಗ್ತಾಳೆ. ಅಯ್ಯೋ ಮೀನಾ ಅವರೇ, ಅಮ್ಮ ನಿಮಗೆ ಅಂತ ಈ ಬಳೆ ತೊಗೊಂಬಂದಿರೋದು, ನನಗಲ್ಲ ಅಂತ ಹೇಳ್ತಾಳೆ. ಇಲ್ಲ ಶ್ರುತಿ ಅವರೇ, ಈ ಬಳೆ ನಿಮಗೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಇದು ನಿಮಗೆ ಇರಲಿ ಅಂತ ಮೀನಾ ಹೇಳ್ತಾಳೆ. ಅದನ್ನ ನೋಡಿದ ಎಲ್ಲರೂ ಶಾಕ್ ಆಗಿ, ಆಗ ರಂಗನಾಥ್, ಶಾಂತಿ ನೋಡ್ದೇನೆ ತನಗೆ ಸಿಕ್ಕಂಥ ವಸ್ತುನ ಬೇರೆ ಹೆಣ್ಮಕ್ಳು ಕೊಡೋ ಅಂತ ಗುಣ ಇರೋದು ನಮ್ಮ ಮೀನಾಗೆ, ಅಂಥವ್ರ ಬಗ್ಗೆ ಮಾತಾಡ್ತೀಯಾ ಅಂತ ಹೇಳ್ತಾಳೆ. ಆಗ ಶೀಲಾ, ಅಯ್ಯೋ ಮೀನಾ ಅವರೇ ಇದು ನಿಮಗೆ ಅಂತ ತೊಗೊಂಬಂದಿರೋದು ಅಂತ ಹೇಳ್ತಾಳೆ. ಆಗ ನಾನು ಯಾವಾಗೂ ಚಿನ್ನಕ್ಕೆ ಆಸೆ ಪಟ್ಟಿಲ್ಲ, ಈ ಬಳೆ ಶ್ರುತಿಗೆ ಚೆನ್ನಾಗೇ ಕಾಣ್ತಾ ಇದೆ, ಅದಕ್ಕೆ ಅವ್ರಿಗೆ ಹಾಕಿದೆ, ಚೆನ್ನಾಗಿದೆ ಬಿಡಿ ಅವರಿಗೆ ಚ ಇರಲಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಯ್ಯೋ ನೀವೇ ತಾನೇ ಹೇಳಿದ್ದು ನೀವು ನನ್ನ ಮಗಳು ಥರ ಅಂತ, ಅದಕ್ಕೆ ಅವಳು ತಂಗಿಗೆ ಹಾಕಕ್ಕೆ ಹೋಗಿದ್ದಾಳೆ ಬಳೆನ, ಹಾಕಲಿ ಬಿಡಿ ಅಂತ ಹೇಳ್ತಾಳೆ. ಆಗ ಶೀಲಾ ಕೋಪ ಮಾಡ್ಕೊಂಡು, ಆಗ ರಂಗನಾಥ ಸರಿ ಟೈಮ್ ಆಯಿತು ಕೇಕ್ ಕಟ್ ಮಾಡ್ರಪ್ಪ ಅಂತ ಹೇಳ್ತಾನೆ. ಆಗ ಸೂರ್ಯ ಮೀನಾ ಕೇಕ್ ಕಟ್ ಮಾಡ್ತಾರೆ. ಮೀನಾ ಶೈಲಾಗೆ ಕೇಕ್ ತಿನ್ಸಕ್ಕೆ ಹೋದಾಗ, ಕೇಕ್ ತಿನ್ನಲ್ಲ ನಾನು, ಇನ್ನೇನು ಸರಿ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ರವಿ ಶ್ರುತಿ ಸೂರ್ಯ ಮತ್ತು ಮೀನಾದ ಫೋಟೋ ಫ್ರೇಮ್ ಮಾಡಿಸಿ ಅವರಿಬ್ಬರಿಗೂ ಗಿಫ್ಟ್ ಕೊಡ್ತಾರೆ. ಆವಾಗ ಮೀನಾ, ಅಯ್ಯೋ ಇದೆಲ್ಲ ಯಾಕೆ, ಅಯ್ಯೋ ನಮಗೋಸ್ಕರ ಎಲ್ಲ ಈ ಥರ ಎಲ್ಲ ಮಾಡಿದ್ದೀರಾ, ತುಂಬ thanks ಶ್ರುತಿ ಅಂತ ಇಬ್ರಿಗೂ thanks ಹೇಳ್ತಾರೆ. ಆಗ ಶ್ರುತಿ, ನಾನು ಒಂದು ವಿಡಿಯೋ ಮಾಡ್ತೀನಿ, ಇವರಿಬ್ಬರ ಬಗ್ಗೆ ನಿಮಗೆ ಏನು ಅನಿಸುತ್ತೋ ಅದನ್ನು ನೀವು ಹೇಳ್ಬೇಕು, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾಳೆ. ಮೊದಲು ಮನೋಜ್ ಅವರೇ ನೀವೇ ಹೇಳ್ಬಿಡಿ ಅಂತ ಮನೋಜ್ ಹತ್ರ ಹೋಗ್ತಾಳೆ. ಆಗ ಮನೋಜ್, ನಾನಾ ನಾನು ಹೇಳಬೇಕಾ ಮೊದಲು ಅಂತ ಹೇಳ್ತಾನೆ. ನಾನೇನು ಹೇಳೋದು, ಇಬ್ಬರಿಗೂ ಆ್ಯನಿವರ್ಸರಿ ವಿಶ್ ಮಾಡ್ತೀನಿ ಅಷ್ಟೇ ಅಂತ ಹೇಳ್ತಾನೆ. ಈಗೆಲ್ಲ ಹೇಳಿ ತಪ್ಪಿಸ್ಕೊಳ್ಳೋ ಹಾಗಿಲ್ಲ, ನೀವು ಅವರಿಬ್ಬರ ಬಗ್ಗೆ ಮಾತಾಡಲೇಬೇಕು ಹೇಳಿ ಅಂತ ಹೇಳ್ತಾಳೆ. ಆಗ ಮನೋಜ, ಇವರಿಬ್ಬರು ಒಂದಾಗಿ ಈ ಥರ ಮದುವೆ ಆಗಿ ಖುಷಿಯಾಗಿರೋಕ್ಕೆ ನಾನೇ ಕಾರಣ. ಈ ಸೂರ್ಯನಿಗೆ ಯಾರು ಹೆಣ್ಣು ಕೊಡ್ತಾಯಿದ್ರು, ಓದಿಲ್ಲ, ಕೆಲಸ ಇಲ್ಲ, ಏನೂ ಇಲ್ಲ. ನಾನು ಆ ಮದುವೆ ದಿನದಿಂದ ಓಡೋಗಿರಲಿಲ್ಲ ಅಂದಿದ್ರೆ ಇವರಿಬ್ಬರು ಮದುವೆ ಆಗೋಕ್ಕೆ ಆಗ್ತಿರಲಿಲ್ಲ, ಈ ಥರ ಖುಷಿಯಾಗಿರೋಕ್ಕೂ ಆಗ್ತಾ ಇರಲಿಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ಶ್ರುತಿ, ಸರಿ ಆಯಿತು ರೋಹಿಣಿಯವರೇ, ಇವಾಗ ನಿಮ್ಮ ಸರ್ದಿ ನೀವು ಹೇಳಿ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಸೂರ್ಯ ತುಂಬಾ ಕೋಪಿಷ್ಟ, ಕುಡಿತಾರೆ, ಒಬ್ಬ ಗಂಡನ್ನ ಕಂಟ್ರೋಲ್ ಮಾಡೋದು ಹೆಂಡತಿ ಮಾತ್ರ. ಆದರೆ ಈ ಸೂರ್ಯ ಅವರು ಏನೇ ಮಾಡಿದ್ರು ಮೀನವರು ಕೇಳೋದೇ ಇಲ್ಲ. ಮುಂದಿನ ವರ್ಷ ಅನ್ನೋದಕ್ಕೆ ಸೂರ್ಯ ಅವರು ಬದಲಾಗೋ ಹಾಗೆ ಮೀನವರು ಮಾಡಲಿ ಅಂತ ಹೇಳ್ತಾಳೆ. ಮೀನವರೇ ಇದನ್ನು ನೆನ್ಪಿಟ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ, ಮೀನಾ ನೆನ್ಪಿಟ್ಕೊಳ್ಳಮ್ಮ, ಈ ಪೌಡ್ರಮ್ಮ ಹೇಳಿದ್ನ ನಾನು ಬದಲಾಗೋದೇ ಇಲ್ಲ, ಹೇಗೆ ಏನಿರುತ್ತೋ ಅದನ್ನು ಇದ್ದಾಗೆ ಇದ್ದಾಗೆ ಹೇಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಬಂದು, ಶ್ರುತಿ ಇವಾಗ ನೀನು ಸರ್ದಿ, ನೀನು ಹೇಳು, ನಾನು ವೀಡಿಯೋ ಮಾಡ್ತೀನಿ ಅಂತ ವೀಡಿಯೋ ಮಾಡ್ತಾನೆ. ಆಗ ಶ್ರುತಿ, ತುಂಬ ಸೂರ್ಯ ಅವರು ತುಂಬಾ ಕೋಪ ಮಾಡ್ಕೊತಾರೆ, ಮೀನಾ ಅವರು ಅವ್ರ ಜೊತೆ ಹೇಗಿದ್ದಾರೋ ಏನೋ, ನನ್ನಂತವಳಾಗಿದ್ದರೆ ನಾನು ಒಂದು ವರ್ಷ ಇರ್ತಿದ್ನೋ ಇಲ್ವೋ ಅಂತ ಶ್ರುತಿ ಹೇಳ್ತಾಳೆ. ಮತ್ತು ನಾನು ರವಿ ಒಂದಾಗೋಕ್ಕೆ ಮೀನಾ ಅವರೇ ಕಾರಣ ಅಂತ ಹೇಳ್ತಾಳೆ. ಆಗ ಮೀನಾ, ನಾನೇನು ನಿಮ್ಮಿಬ್ಬರನ್ನ ಕರ್ಕೊಂಡೋಗಿ ಮದುವೆ ಮಾಡಿಸಿಲ್ಲ ಅಂತ ಮೀನಾ ಹೇಳ್ತಾಳೆ. ಹಾಗಲ್ಲ ಮೀನಾ ಅವರೇ, ನಿಮ್ಮ ಆಶೀರ್ವಾದದಿಂದ ನಮ್ಮಿಬ್ಬರು ಮದುವೆ ಆಯ್ತಲ್ಲ ಹಾಗೆ ಹೇಳಿದ್ದು ಅಂತ ಹೇಳ್ತಾಳೆ. ಸೂರ್ಯ ಅವರು ಮೀನಾ ಅವ್ರ ಜೊತೆ ಕೋಪ ಮಾಡ್ಕೊಳ್ಳದೆ ಹೀಗೆ ಖುಷಿಯಾಗಿರಲಿ ಅಂತ ಹಾರೈಸ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಅವಾಗ ನೀವು ಹೇಳಿ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ತುಂಬಾ ಒಳ್ಳೆಯವರು, ಸೂರ್ಯನ ತುಂಬ ಬದಲಾಯಿಸಿದ್ದಾರೆ. ಹೋದ ವರ್ಷ ಸೂರ್ಯಗೂ ಈ ವರ್ಷದ ಸೂರ್ಯಗೂ ತುಂಬಾ ವ್ಯತ್ಯಾಸ ಇದೆ. ಇಂಥ ಹೆಂಡತಿ ಪಡೆಯೋಕ್ಕೆ ಸೂರ್ಯ ತುಂಬಾ ಪುಣ್ಯ ಮಾಡಿದ್ದ ಅಂತ ಹೇಳ್ತಾನೆ. ನೀವಿಬ್ಬರು ಯಾವಾಗಲೂ ಹೀಗೆ ಇರಿ ಅಂತ ಹೇಳ್ತಾನೆ. ಇವರಿಬ್ಬರು ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳಿದಾಗ ಸೂರ್ಯ, ಓ ಈಗಂದರೆ ಏಡ್ ಮಾಡಿಸಿದ ಜೋಡಿ ಅಂತಾರಲ್ಲ ಅದೇನೋ ಅಂತ ಕೇಳ್ತಾನೆ. ಹ್ಞೂ ಸೂರ್ಯ ಅದೇ ಅಂತ ಹೇಳ್ತಾನೆ ರವಿ. ಆಮೇಲೆ ರಂಗನಾಥ್ ಮಾತಾಡ್ತಾನೆ, ನನ್ನ ಜೀವನದಲ್ಲಿ ಒಳ್ಳೆ ನಿರ್ಧಾರ ತೊಗೊಂಡಿದ್ದೀನಿ ಅಂತಂದರೆ ಸೂರ್ಯಗೆ ಮೀನನ್ನು ತಂದ್ಕೊಂಡಿದ್ದು. ಇವರಿಬ್ಬರು ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿ ನೂರು ಕಾಲ ಚೆನ್ನಾಗಿ ಬಾಳಲಿ ಅಂತ ರಂಗನಾಥ್ ಹೇಳ್ತಾನೆ. ಆಮೇಲೆ ಶ್ರುತಿ ಶಾಂತಿನ ಕೇಳ್ತಾಳೆ. ಆಗ ಶಾಂತಿ, ನಾನೇನು ಇವ್ರ ಬಗ್ಗೆ ಎಲ್ಲರೂ ಇಷ್ಟೊತ್ತು ಹೇಳಿದ್ರಲ್ಲ ಅದೇ ಬಿಡಿ ಅಂತ ಹೇಳ್ತಾಳೆ. ಇವನ ಬಗ್ಗೆ ನಾಲ್ಕು ಜನನ ಹತ್ರ ಹೇಳೋಕ್ಕೆ ಏನು ಆ ಥರ ಬೆಳೆದೇ ಇಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ, ಅತ್ತೆ ನೀವೇನಾದರೂ ಹೇಳಲೇಬೇಕು ಅತ್ತೆ ಅಂತ ಶ್ರುತಿ ಶಾಂತಿನ ಕೇಳ್ತಾಳೆ. ಆಗ ಶಾಂತಿ, ಆದರೂ ಕೂಡ ಮೀನಾ ಗ್ರೇಟು, ಏನೇ ಕಷ್ಟ ಬಂದರೂ ಮುನ್ನುಗ್ಗಿ ಹೋಗ್ತಾ ಇದ್ದಾಳೆ, ಎಷ್ಟೇ ಕಷ್ಟ ಬಂದ್ರೂ ಇಬ್ಬರು ಗಂಡ ಹೆಂಡತಿ ಎದುರಿಸಿ ನಿಲ್ತಾ ಇದ್ದಾರೆ. ಈ ಮೀನಾನ ತುಂಬ ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ, ಆದರೆ ಬರ್ತಾ ಬರ್ತಾನೆ ಗೊತ್ತಾಯ್ತು ಇವಳು ಎಷ್ಟು ಜಗಳ ಗಂಟಿ ಅಂತ. ಈ ಸೂರ್ಯನೇ ಜಗಳಗಂಟ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಮೀನಾನು ಜಗಳಿನೇ. ಆದರೂ ಇಬ್ಬರು ಹೀಗೆ ಯಾವಾಗಲೂ ಚೆನ್ನಾಗೇ ಇರಲಿ ಅಂತ ಶಾಂತಿ ಹೇಳ್ತಾಳೆ. ಆಗ ಎಲ್ಲರೂ ಶಾಂತಿ ಶಾಕ್ ಆಗಿ ನಗ್ತಾರೆ. ಆಗ ಲಕ್ಕಿ ರಂಗನ ಹತ್ರ ಹೋಗ್ಬಿಟ್ಟು, ಏನೋ ರಂಗ, ಶಾಂತಿ ಮೀನಾ ಸೂರ್ಯನ ಹೊಗಳ್ತಾ ಇದ್ದಾಳೆ, ಅಷ್ಟಾದರೂ ಒಳ್ಳೆ ಬುದ್ಧಿ ಇದೆಯಲ್ಲ ಬಿಡು ಅಂತ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ನಾನೇ ಇವ್ರ ಬಗ್ಗೆ ಈ ಥರ ಎಲ್ಲ ಮಾತಾಡಿದ್ದು ಅಂತ ಕನ್ಫ್ಯೂಸ್ ಆಗ್ತಾಳೆ. ಆಗ ಶ್ರುತಿ, ಸೂರ್ಯ ಅವರೇ ಇವಾಗ ನೀವು ಹೇಳಿ ಅಂತ ಕೇಳಿದಾಗ, ನಾನು ಲಕ್ಕಿ ಮನೆ ಬಿಟ್ಟು ಇಲ್ಲಿ ಬಂದಾಗ ಈ ವಸ್ತುಗಳ ಹಾಗೆ ನಾನು ಇದ್ದೆ, ನಾನು ಮನುಷ್ಯ ಅಂತ ನೋಡೋರು ಯಾರೂ ಇರಲಿಲ್ಲ, ನಾನು ಒಬ್ಬ ಮನುಷ್ಯ ಅಂತ ನೆನಪು ಮಾಡ್ತಾ ಇದ್ದಿದ್ದು ಅಪ್ಪ ಮಾತ್ರ.
ನನ್ನ ಜೀವನದಲ್ಲಿ ದಿಢೀರಂತ ಮೀನಾ ಬಂದ್ಲು. ಮೊದಲೆಲ್ಲ ಮೀನನ್ ಕಂಡ್ರೆ ನನಗೆ ಆಗ್ತಾ ಇರಲಿಲ್ಲ, ಅಷ್ಟು ಕಷ್ಟ ಇತ್ತು. ಆದರೆ ಈಗ ನನ್ನ ನಗು, ಖುಷಿ, ದುಃಖ ಎಲ್ಲನೂ ಮೀನಾನೇ ಆಗಿದ್ದಾಳೆ. ನನ್ನವರು ಅಂತ ನನಗೆ ಅಪ್ಪ ಬಿಟ್ಟರೆ ಮೀನಾನೇ ಇರೋದು ಅಂತ ಮಂಡಿ ಊರಿ ಹೂವನ್ನ ಕೊಡ್ತಾನೆ. ಸೂರ್ಯರ ಬಗ್ಗೆ ಮೀನನ್ನ ಕೇಳಿದಾಗ ಇಂಥ ಗಂಡನ ಪಡೆಯೋಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಯಾರು ಏನೇ ಹೇಳ್ಬೋದು, ಆದರೆ ಇವರು ನನ್ನ ತುಂಬ ಚೆನ್ನಾಗೇ ನೋಡ್ಕೊತಿದ್ದಾರೆ. ಮೇಲ್ಗಡೆಯಿಂದ ಎಷ್ಟೇ ಒರಟಾಗಿ ಕಂಡ್ರೂ ಅವ್ರ ಒಳಗಡೆ ಮಗು ಮನಸ್ಸಿದೆ. ಈ ಮನೇಲಿ ಬೇರೆ ಏನೋ ಸಮಸ್ಯೆ ಇದೆ ಅಂತ ಗೊತ್ತಾಗ್ತಾ ಇದೆ. ಹೆತ್ತ ತಾಯಿನೇ ಹೆತ್ತ ಮಗನ್ನ ದ್ವೇಷ ಮಾಡ್ತಾ ಇದ್ದಾರೆ ಅಂದರೆ ಏನೋ ದೊಡ್ಡ ಕಾರಣನೇ ಇರಬೇಕು. ಮುಂಚೆ ಈ ಮನೇಲಿ ಏನೋ ಸಮಸ್ಯೆ ಆಗಿದೆ, ಅದು ಏನು ಅಂತ ಕಂಡು ಹಿಡ್ದೇ ಹಿಡಿತೀನಿ ನಾನು ಅಂತ ಮೀನಾ ಹೇಳ್ತಾಳೆ. ಅದನ್ನು ಕೇಳಿ ಶಾಂತಿ ಬೇಜಾರು ಮಾಡ್ಕೊತಾ ಇದ್ರೆ ಆ ಕಡೆ ಮನೋಜ ಕಳ್ಳನ್ ಥರ ಭಯ ಪಡ್ತಾ ಇರ್ತಾನೆ. ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್.